ಅತ್ಯಂತ ಸರಳ ಸಜ್ಜನರು, ಆತ್ಮೀಯರು ಆದಂಥ ಪ್ರಭಾಕರ್ ಅವರೇ, ಈ Madhyantara ಚಿತ್ರದ ಜೀವಾಳ ಆಗಿರ್ತಕ್ಕಂಥ DineshShenoy ರವರೇ, ಎಲ್ಲ ಪ್ರಶಸ್ತಿ ವಿಜೇತರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಯನ್ನು ತಿಳಿಸ್ತಾ, ವೇದಿಕೆಯ ಮುಂದೆ ನಮ್ಮನ್ನು ಬೆಳೆಸಿರ್ತಕ್ಕಂಥ ಮಾಧ್ಯಮದ ಎಲ್ಲ ಮಿತ್ರರಿಗೂ, ಈ ಸಿನಿಮಾವನ್ನು ನೋಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಮಸ್ಕಾರ. ನಾನಲ್ಲಿ ಕೂತು ಇಲ್ಲಿ ಬರುವಾಗ ಆ ಮೇಡಮ್ ನನ್ನ ಕಣ್ಮುಂದೆ ಇದ್ದಾರೆ, ಇಲ್ಲೇ ಇದ್ದಾರೆ. ಅವರಿಬ್ಬರು ಒಂದು ಮಾತು ಹೇಳಿದ್ರು, ಎಲ್ಲ ಸಿನಿಮಾ ಇಷ್ಟೇ ಅರ್ಧ ಗಂಟೆಗೆ ಮುಗ್ದೋಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ, ಈ ಪಿಕ್ಚರು ಪ್ರಾರಂಭ ಆಗಿದ್ದು ಗೊತ್ತಾಗಿಲ್ಲ, ಮುಗ್ದಿದ್ದು ಗೊತ್ತಾಗಿಲ್ಲ ಅಂತ ಹೇಳಿದ್ರು. ನಿಜ, ಸಿನಿಮಾ ಅಷ್ಟು ಟೈಟಾಗಿ ಆ ಸಿನಿಮಾವನ್ನು ತೆಗೆದುಕೊಂಡು ಹೋಗ್ತಾರೆ. ಶೆಣೈರವರಿಗೆ ಯಾವ ರೀತಿಯಲ್ಲಿ ಅಭಿನಂದಿಸಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. 70ರ ದಶಕದಿಂದ 85ರ ಅರ್ಧ ವರ್ಷಕ್ಕೆ ಬಂದ್ವಿ, ಎಲ್ಲ ಒಂದೂವರೆ ಅರ್ಧ ಅರ್ಧ ಟಿಕೆಟ್ ಹರಿದಂಗೆನೆ ನೀವು ಸಿನಿಮಾನು ಅರ್ಧ ಅರ್ಧವಾಗಿ ನೀವು ಅದನ್ನು ಒಂದೂವರೆ ದಶಕದ ಕಾಲಘಟ್ಟವನ್ನು ನೀವು ಹಿಡಿದುಕೊಟ್ಟಿರೋದಿದೆ ಅಲ್ಲ. ನನಗೆ ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ಒಂದು ನೆನಪಿಗೆ ಬಂದಿದ್ದೇನೆಂದರೆ, ನನಗೆ ಥಟ್ಟಂತ ಕರಳು ಹಿಂಡಿದಂಗಾಗಿದ್ದು, ಯಾರು ಹಸಿವೆಯಿಂದ ಇರ್ತಾರೋ ಹಸಿವೆಯನ್ನ ಮತ್ತು ಪ್ಯಾಷನ್ ಸಿನಿಮಾ ಆ ಕುರಿತಂತೆ ಆ ಒಂದು ಕುತೂಹಲ, ಆಸಕ್ತಿ, ಅಲ್ಲಿ ಬೆಳಿಬೇಕು, ನಾನು ಅಲ್ಲೇ ನಿಲ್ಬೇಕು ಅನ್ನೋಂಥ ಹಠವನ್ನು ಯಾರು ಹೊತ್ಕೊಂಡಿರ್ತಾರೋ ಅವ್ರ ಕೊನೆಗೆ ದೇವಸ್ಥಾನದ ಬಾಗ್ಲಲ್ಲಿ ಬಂದು ಅವರು ಕೊಟ್ಟಿರ್ತಕ್ಕಂಥ ಆ ಸಾಲಲ್ಲಿ ಕೂತ್ಕೋತಾರಲ್ಲ, ನಾವು ಈ ವಿಚಾರವನ್ನು ಸಹ ನಾವು ಹಿಂದಿನ ನಮ್ಮ ರಾಜ್ಕುಮಾರ್ ಅವರು ಮಾತಾಡೋದನ್ನು, GV Iyer ಇರ್ಬೋದು, ಗುಗ್ಗು ಅವರು ಇರ್ಬೋದು, ಅವತ್ತಿನ ಕಾಲ ಇವತ್ತಿಗೂ ನಮಗೆ ಹರಿಣಿಯವರು, ಅವ್ರ ತಂದೆ, ಅವ್ರ ಅಣ್ಣಂದ್ರ ಮೇಲೆ ಗೌರವ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ, ಅನೇಕ ಕಲಾವಿದರಿಗೆ ಅನ್ನ ಹಾಕದಂಥವ್ರು. ಹಸಿವೆ ಏನು ಅಂತ ಇಲ್ಲಿಂದ ಬೆಂಗಳೂರಿಗೆ, ಚೆನ್ನೈಗೆ ಹೋದಾಗ ಅಲ್ಲಿ ಕಲಾವಿದರು, ಟೆಕ್ನಿಷಿಯನ್ಸು ಸರ್, ಎಸ್ಪೆಷಲಿ ಡೈರೆಕ್ಟ್ರುಗಳು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು ಅಂತ ಹೋದವರು ಅಲ್ಲಿ ಬೇಡುವಂಥ ಸ್ಥಿತಿ ಬಂದಿತ್ತಲ್ಲ, ಅದನ್ನು ನೀವು ಅತ್ಯಂತ ಭಾಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದೀರ. ಅದು ನೋಡಿದಾಗ ನಮಗೆ, ನಾವು ಚೆನ್ನೈನಲ್ಲಿದ್ದಾಗ ನಾವು ಎಲ್ಲ ಕಷ್ಟಪಟ್ಟೆ ಮುಂದೆ ಬಂದಿರತಕ್ಕಂಥವ್ರು, ಉದ್ಯಮವನ್ನು ಕಂಡವರು, ಅದು ಭಾಳ ಖುಷಿಯಾಯಿತು. ಮತ್ತು ಸಿನಿಮಾ ಕುತೂಹಲ ನೀವು 85ರವರೆಗೂ ನಾವು ಇಂಡಸ್ಟ್ರಿನಲ್ಲಿ ನಾಯಕಿಯಾಗಿ ನಟಿಸಿರೋದು ಆ 86ರವರೆಗೂ, 73ರಿಂದ ಆ 86ರವರೆಗಿನ ಆ ಯಾತ್ರೆ ಇದೆ ನೋಡಿ. ಅದನ್ನು ನೋಡಿದಾಗ ನನಗೆ ಕೂತಾಗ ಅವೆಲ್ಲವೂ ಕೂಡ ಟಿಕೆಟು ಅವರು ಬಹಳ ಸೊಗಸಾಗಿ ಅಭಿನಯಿಸಿದ್ದಾರೆ. ಥಿಯೇಟ್ರು ಟಿಕೆಟ್ ಕೊಡೋರು ರಮೇಶ್ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅದರಲ್ಲೇ ಒಂದು ಸಣ್ಣ ದೌಲತ್ತಿನ ಜೊತೆಯಲ್ಲಿ ಒಂದು ಕನಿಕರ, ಅಂದರೆ ಮಾನವೀಯತೆ ಎಲ್ಲಿ ನಿಂತಿದೆ ಅನ್ನೋದನ್ನು ತೋರಿಸುವಂಥದ್ದು ಅವತ್ತು ಉಳಿದಿತ್ತು. ಅದನ್ನು ಎಷ್ಟು ಸೊಗಸಾಗಿ ಕಟ್ಕೊಟ್ಟಿದ್ದಾರೆ. ಅಲ್ಲಿ ಒಂದು ಮೌಲ್ಯನೂ ಇಟ್ಕೊಟ್ಟಿದ್ದಾರೆ. ಆತಂಗೆ ಥಿಯೇಟ್ರ್ ಮಾಲೀಕಂಗೆ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಅರ್ಧ ಅರ್ಧ ಹೋಗಿ ಅರ್ಧಕ್ಕೆ ಬಾ ಅಂತಾರಲ್ಲ, ಭಾಳ ಚೆನ್ನಾಗಿದೆ. ಮಾಣಿಕ್ ಚಂದ್ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಿಮಗೆ ಆ ರೀತಿಯಾದಂಥ ಒಂದು ಸಬ್ಜೆಕ್ಟಿನ ಒಂದು ಸಣ್ಣ ಭಾಗವನ್ನು ತಿಳಿಸಿ ಇಷ್ಟು ದೊಡ್ಡ ಒಂದು ಶಾರ್ಟ್ ಫಿಲಮ್ 91ನಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥದ್ದು ಈ ಪ್ರಶಸ್ತಿ ಅಂದರೆ ತಾವು ನಮಗೆ ಕರ್ನಾಟಕಕ್ಕೆ ಗೌರವವನ್ನು ತಂದುಕೊಟ್ಟಿದ್ದೀರಾ ಸರ್. ಇದು ಬಹಳ ದೊಡ್ಡ ಗೌರವವನ್ನು ತಂದುಕೊಟ್ಟಿದ್ದೀರಾ. ಕರ್ನಾಟಕ ಹೆಮ್ಮೆ ಪಡುವಂಥ ವಿಚಾರ ಸ್ವರ್ಣಕಮಲ ಬಂದಿರತಕ್ಕಂಥದ್ದು. ಮತ್ತು ಸಿನಿಮಾ ಅಂತಂದರೆ ನೋಡಿದ್ರೆ ಇನ್ನಷ್ಟು ಇನ್ನರ್ಧ ಗಂಟೆ, ನಾನು ಸಾರಿಗೆ ಬಂದ ತಕ್ಷಣ ಹೇಳಿದೆ, ಸರ್ ಇದನ್ನೇ ತಾವು ನೋಡಲೇಬೇಕು, ನೋಡಿ ಸಿನಿಮಾ ಅಂದರೆ ಏನು ಅನ್ನೋದು ಮತ್ತು ಸಿನಿಮಾ ಆಸಕ್ತಿ ಅಂದರೆ ಏನು ಅನ್ನೋದನ್ನು ಸರಳವಾಗಿ ಅವರ ಭಾಷೆಗಳಲ್ಲಿ ಆ ಕಲಾವಿದರು ಒಬ್ಬರು ನೀನಾಸಂ ಹುಡುಗ, ಇನ್ನೊಬ್ರು ರಂಗಶಂಕರದ ಹುಡುಗರು, ಅವರಿಬ್ಬರು ಅಭಿನಯಿಸಿರ್ತಕ್ಕಂಥದ್ದನ್ನು ಖಂಡಿತವಾಗ್ಲೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಸೊಗಸಾಗಿ ಈ ಸಿನಿಮಾವನ್ನು ಮಾಡಿದ್ದೀರಾ. ರಿಸರ್ಚ್ ಓರಿಯೆಂಟೆಡ್ ಸಿನಿಮಾ ಮಾಡಬೇಕು ಅನ್ನೋದನ್ನು ತಾವು ಇವತ್ತು ನಮಗೆ ತೋರಿಸ್ಕೊಟ್ಟಿದ್ದೀರಾ. ಶಾರ್ಟ್ ಫಿಲ್ಮ್ ಮಾಡೋದು ಅಷ್ಟು ಸುಲಭ ಅಲ್ಲ. ಶಾರ್ಟ್ ಫಿಲ್ಮ್ಗೆ ಅರ್ಧ ಗಂಟೆಯಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ನೀವು ಅಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಾ. ನಾನು ಅದನ್ನೇ SureshUrs ಅವ್ರಿಗೆ ಹೇಳಿದೆ. ನಾನು ಪ್ರತಿ ವರ್ಷ ಪ್ರಶಸ್ತಿಗಳು ಬಂದಾಗ ನಾನು ಒಂದು 20-25 ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ತಮಗೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ. ಬಹುಶಃ ನನಗದು ಏನಾಗೋದು ಅಂದರೆ ಬೇರೆ ಬೇರೆ ಭಾಷಾ ಚಿತ್ರಗಳು, I think ಆಗ ಸಾರ್ ಹೇಳಿದ್ರು, ಇಲ್ಲ 27 ವರ್ಷದ ನಂತರ ನನಗೀಗಲೇ ಅಮ್ಮ ಬಂದಿರೋದು ಅಂದರು ರಾಷ್ಟ್ರ ಪ್ರಶಸ್ತಿ. ಅದು ಸ್ಟೇಟ್ ಅವಾರ್ಡ್ಗಳು ಬರೋದೆಲ್ಲ ಅವರಿಗೆ ಕಾಮನ್ ಆಗೋಗ್ಬಿಟ್ಟಿದೆ. ಬಟ್ ನ್ಯಾಷನಲ್ ಅವಾರ್ಡ್ ಬಂದಿದ್ದು sir, you deserve it sir, ಎಷ್ಟು ಸೊಗಸಾಗಿ ಮಾಡಿದ್ದೀರಾ. ಅಡಪ ಅವ್ರನ್ನೂ ಕೂಡ ಇಲ್ಲಿ ನಾನು ನೆನೆಸ್ಕೊಳ್ತೇನೆ. ಪ್ರತಿ ತಂಡಗಳನ್ನು ನಾನು ನೆನೆಸ್ಕೊಳ್ತೇನೆ. ಈ ಸಂದರ್ಭದಲ್ಲಿ ನನಗೆ ಒಂದು ರೀತಿ ಬಹಳ ಖುಷಿ ಆಗ್ತಿದೆ ಪ್ರಭಾಕರ್ ಸರ್ ಇಲ್ಲಿ ಬಂದಿರೋದು. ಸರ್, ತಾವು ಸಾಹೇಬ್ರಿಗೆ ಒಂದು ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಾವು ಹೇಳಬೇಕು. ರಾಷ್ಟ್ರ ಪ್ರಶಸ್ತಿ ಬಂದ ಚಿತ್ರಗಳಿಗೆ ಈಗ 25 ಲಕ್ಷ ಇಲ್ಲಿ ಪ್ರಶಸ್ತಿಯನ್ನು ಕೊಟ್ಟರೆ, ಪ್ರಶಸ್ತಿ ಮೊತ್ತ ಕೊಟ್ಟರೆ, ಒಂದು ಪ್ರೋತ್ಸಾಹಧನವಾಗಿ ಯಾರು ರಾಷ್ಟ್ರ ಪ್ರಶಸ್ತಿಯನ್ನು ತರ್ತಾರೆ ಅವರಿಗೆ 15 ಲಕ್ಷವನ್ನು ಕೊಡ್ತಾಯಿದ್ರು ಸರ್ ಕರ್ನಾಟಕದಲ್ಲಿ ಸರ್. ಅದನ್ನು ಸಾಹೇಬ್ರೇ ಇದ್ದಾಗ ಕೊಟ್ಟಿದ್ದು ಸರ್. ಏಕಾಏಕಿ ಏನಾಯಿತು ಅಂತ ಗೊತ್ತಿಲ್ಲ, ಅದನ್ನು ಸ್ಟಾಪ್ ಮಾಡಿದ್ದಾರೆ. ದಯವಿಟ್ಟು ಕನ್ನಡದ ಕೀರ್ತಿಯನ್ನು ಇಷ್ಟೊಂದು ಎತ್ತರಕ್ಕೆ ತಂದಿರ್ತಕ್ಕಂಥವ್ರಿಗೆ ಆ ಪ್ರೋತ್ಸಾಹದ ಒಂದು ಮೊತ್ತವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಸರ್. ಅದು ನಿಜವಾಗ್ಲೂ ಯಾಕೆ ನಿಲ್ಲಿಸಿದ್ರು ಗೊತ್ತಿಲ್ಲ ಕಾರಣ, ಆದರೆ ಅದನ್ನು ಬರೋ ಹಾಗೆ ಮಾಡಿ ಸರ್ ಪ್ಲೀಸ್. ಒಂದು. ಎರಡನೇದು, ಇಲ್ಲಿ ಈ ಜಾಗ ಸರಿ ಇಲ್ಲ, ಆದರೆ ತಾವು ಸಿಕ್ಕಿರೋದೇ ನಮಗೆ ದೊಡ್ಡದು ವಿಚಾರ. ಆದ್ದರಿಂದ ತಮಗೆ ಇನ್ನೊಂದು ವಿಚಾರವನ್ನು ಉದ್ಯಮದ ಪರವಾಗಿ ಹೇಳ್ತೇನೆ. ಮಕ್ಕಳ ಚಿತ್ರಕ್ಕೆ 4 ಚಿತ್ರಕ್ಕೆ 25 ಲಕ್ಷದ ಹಾಗೆ ಹಣ ಕೊಡ್ತಾರೆ ಸರ್. ಅದು ಸಿ ಸರ್ಟಿಫಿಕೇಟನ್ನು ಹೊಂದಿದಾಗ ಚಿಲ್ಡ್ರನ್ ಮಾತ್ರ ನೋಡುವಂಥದ್ದು ಸರ್. ಇದು ಇದ್ದಕ್ಕಿದ್ದ ಹಾಗೆ ಈ ಕೋವಿಡ್ ಬಂದ ನಂತರ ಕೋವಿಡಿಂದ ಇಂಥ ಅತ್ಯುತ್ತಮವಾದ ಒಂದು ಸಿನಿಮಾ ಬರಲಿಕ್ಕೆ ಸಾಧ್ಯವಾಯಿತು. ಕೋವಿಡಿಂದ ಮಕ್ಕಳ ಸಿನಿಮಾಗೆ ಒಂದು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸರ್. ಅದರಿಂದ ಅದನ್ನೊಂಚೂರು ತಾವು ಸಾಹೇಬ್ರಿಗೆ ಹೇಳಿಬಿಟ್ಟು ಈ ಮಕ್ಕಳ ಸಿನಿಮಾಗಳಿಗೆ ಶಾಲೆಗಳಿಗೆ ಮಕ್ಕಳು ಬರಲ್ಲ ಸರ್, ಇದು ಸಿನಿಮಾಗೆ ಬರಲ್ಲ ಸರ್. ಬರ್ತಾರೆ, ಶಾಲೆ ಪ್ರಾರಂಭ ಇದು ರಜೆ ಇರುತ್ತಲ್ಲ ಸರ್, ರಜೆ ಮುಗಿದ ತಕ್ಷಣವೇ ಶಾಲೆ ಪ್ರಾರಂಭ ಆಗುತ್ತಲ್ಲ ಜೂನ್ 2, ಅಷ್ಟೊತ್ತಿಗೆ ಮಕ್ಕಳುಗಳು ಎಲ್ಲರೂ ಕೂಡ ಶಾಲೆಗೆ ಹೊರಟೋಗ್ತಾರೆ. ವರ್ಷಕ್ಕೆ 4 ಸಿನಿಮಾ ದಯವಿಟ್ಟು ತೋರಿಸಿ ಸರ್. 4 ಸಿನಿಮಾ, ಯೋಗ್ಯ ಸಿನಿಮಾ. ಮತ್ತೆ ರೀಸೆನ್ಸಾರ್ ಬೇಕಾದರೆ, ಸೆನ್ಸಾರ್ ಅಲ್ಲ, ಒಂದು ಕಮಿಟಿ ಮಾಡಿ ಅದನ್ನು ತೋರ್ಸೋಕ್ಕೆ ಯೋಗ್ಯನ ಶಾಲೆಯಲ್ಲಿ ಅಂತ ತಾವು ನಿರ್ಧಾರ ಮಾಡಿಕೊಂಡು ಆ ಮಕ್ಕಳುಗಳಿಗೆ ಸಿನಿಮಾ ತೋರಿಸುವಾಗ ಮಾಡಿ ಸರ್. ಯಾಕೆಂದರೆ ನಿರ್ಮಾಣ ಮಾಡಬೇಕು ಅಂತ ಹೇಳಿಬಿಟ್ಟೆ ಇವತ್ತಿನ ದಿನ ಇಷ್ಟೆಲ್ಲ ಮಕ್ಕಳ ಸಿನಿಮಾ ಬಂದರೆ ಮಕ್ಕಳ ಮನರಂಜನೆ ಜೊತೆ ಜೊತೆಗೆ ಮನೋವಿಕಾಸ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಇದನ್ನು ಪ್ರೋತ್ಸಾಹ ಕೊಟ್ಟಿರೋದು. ಅದನ್ನು ನಿಲ್ಲಿಸಬಾರ್ದು ಸರ್. ತಾವು ಅದನ್ನೊಂದು ಮಾಡೋ ಹಾಗೆ 4 ಚಿತ್ರಕ್ಕೆ ಮಾಡಿಸೋ ಹಾಗೆ ಮಾಡಬೇಕು. ಹಾಗೆ ಚಿತ್ರೋತ್ಸವ ನಮ್ಮಲ್ಲಿ ನಿಂತು ಹೋಗ್ಬಿಟ್ಟಿದೆ ಸರ್. ಈ ನೋಡಿ ಸರ್, ಇದನ್ನು ನಾನು ತಮಗೆ ಯಾಕೆ ಹೇಳ್ತೀನಿ ಅಂತಂದರೆ, ಇಂಟರ್ನ್ಯಾಷನಲ್ಲು ಚಿಲ್ಡ್ರನ್ ಫಿಲ್ಮ್ ಇತ್ತಲ್ಲ ಸರ್, ಮಕ್ಕಳ ಚಲನಚಿತ್ರೋತ್ಸವ, ಮಕ್ಕಳ ಚಲನಚಿತ್ರೋತ್ಸವವನ್ನು ಮಾಡಬೇಕು ಅಂತಲೇ ಅಡಿಗಲ್ಲು ಹಾಕಿರೋದು ಆಗ ರಾಜೀವ್ ಗಾಂಧಿಯವರು. ಅದು ಸ್ಟಾಪ್ ಆಯಿತು. ಅದನ್ನು ಹೈದರಾಬಾದಿಗೆ ಎತ್ಕೊಂಡೋದ್ರು. ಹೈದರಾಬಾದ್ನಲ್ಲಿರ್ತಕ್ಕಂಥ ಆ ಚಿತ್ರೋತ್ಸವ ಮಾಡೋದನ್ನು ಸ್ಟಾಪ್ ಮಾಡಿಬಿಟ್ರು ಸರ್. ಸರ್, ಅದು ಸ್ಟಾಪ್ ಮಾಡಿರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಎಷ್ಟು ಮಕ್ಕಳ ಸಿನಿಮಾ ಮಾಡಿರ್ತಕ್ಕಂಥ ನಿರ್ಮಾಪಕರಿಗೆ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ಚಿತ್ರೋತ್ಸವವನ್ನು ಅಕಾಡೆಮಿ ನಿರ್ವಹಿಸುವ ಹಾಗೆ ಮಾಡಿ ಸರ್.
ದಯವಿಟ್ಟು ಅದು ಮಕ್ಕಳ ಚಿತ್ರೋತ್ಸವವನ್ನು ಅಕಾಡೆಮಿ ಮಾಡೋ ಹಾಗೆ ಮಾಡಿ ಸರ್. ತಮ್ಮಲ್ಲಿ ಇದು ಈ ಮೂರು ಬೇಡಿಕೆಯನ್ನು ಕೊಡ್ತೀನಿ. ಯಾಕೆಂದರೆ ನಿಮ್ಮ ಕೈಯಲ್ಲಿ ಸಾಧ್ಯ, ನೀವು ಯಾವತ್ತೂ ಕೂಡ ಸಾಧ್ಯ ಆಗೋದನ್ನು ತಾವು, ನನಗೆ ಗೊತ್ತು ನಿಮ್ಮ ಶಕ್ತಿ ಏನು ಅಂತ, ತಾವು ಅದನ್ನು ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ಸರ್. ಮತ್ತೊಮ್ಮೆ ತಾವು ಶೆಣೈರವರಿಗೆ ಅಭಿನಂದನೆಯನ್ನು ಹೇಳ್ತಾ ಸರ್, ನಿಮಗೆ ಪ್ರೊಡ್ಯೂಸರು ಏನು ನಿಮಗೆ ಏನು ಹುಡ್ಕುವಂಥದ್ದೇನಿಲ್ಲ, ಪ್ರೊಡ್ಯೂಸರ್ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ಯಾಕೆಂದರೆ ಈ ಸಿನಿಮಾದ ಪೊಟೆನ್ಷಿಯಾಲಿಟಿಯನ್ನು ನೋಡಿದಾಗ ಮತ್ತು ನೀವು ಕೆಲಸ ಮಾಡಿರ್ತಕ್ಕಂಥ ರೀತಿಯನ್ನು ನೋಡಿದಾಗ ನಿಮಗೆ ಪ್ರೊಡ್ಯೂಸರ್ ಬಹಳ ಬೇಗದಲ್ಲೇ ನಿಮ್ಮನ್ನು ಕರೆದು ಮಾತಾಡಿಸ್ತಾರೆ ಸರ್. ನಮಸ್ಕಾರ.
Thank you, thank you ma'am.